ವಾಕ್ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಇರೋದು ಈ ಪ್ರಜಾಪ್ರಭುತ್ವದಲ್ಲಿ. ಯಾರು ಬೇಕಾದ್ರೂ ಇಲ್ಲಿ ವಾಕ್ ಸ್ವಾತಂತ್ರ್ಯದ ಇದ್ರ ಪ್ರಕಾರ ಮಾತಾಡ್ಬೋದು. ಎಮ್ ಎಲ್ ಎ ಅವ್ರಿಗೇನೋ ತಪ್ಪಾಗಿದ್ರೆ ಎಮ್ ಎಲ್ ಎ ಕಂಪ್ಲೇಂಟ್ ಕೊಡಲಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ತಪ್ಪಾಗಿದ್ರೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕಂಪ್ಲೇಂಟ್ ಕೊಡಲಿ. ಇಂಥ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು, ಇಂಥ ಎಮ್ ಎಲ್ ಎಗಳಿರ್ತಕ್ಕಂಥ ಜಿಲ್ಲಾಧಿಕಾರಿಗಳ ಕಚೇರಿಲಿ ಗೇಟ್ ತಗೊಂಡು ಒಳಗಡೆ ಹೋಗದಾಗ ಹೋಗೋಕ್ಕಾಗದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಐತೆ. ಒಂದು ತಾಲೂಕು ಆಫೀಸ್ಗೆ ಹೋಗಿ ನಮ್ಮ ಮನವಿ ಪತ್ರನ ನಾವು ಸ್ವತಂತ್ರವಾಗಿ ಕೊಡ್ತೀವಿ ಅಂತಕ್ಕಂಥ ಹಕ್ಕೆ ನಮ್ಗೆ ಇಲ್ಲದೆ ಇರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಇಡೀ ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟೋಗಿದೆ. ಮಂಗಳೂರಿನಲ್ಲಿ ಕೊಲೆ ನಡೆದಿದೆ, ಮಡಿಕೇರಿನಲ್ಲಿ ಕೊಲೆ ನಡೆದಿದೆ, ಮೈಸೂರಲ್ಲಿ ಡಬಲ್ ಮರ್ಡರ್ ಆಗಿದೆ, ಕನಕಪುರದಲ್ಲಿ ಆರೋಳಿನಲ್ಲಿ ಈಗ ಹತ್ತು ನಿಮಿಷದಿಂದ ಒಂದು ಕೊಲೆ ಆಗಿದೆ. ಒಂದು ರಾಜ್ಯ ಸರ್ಕಾರ, ಒಂದು ಪೊಲೀಸ್ ಇಲಾಖೆ, ಒಂದು ಯಾವ ಒಂದು ಡಿಪಾರ್ಟ್ಮೆಂಟ್ ಇದೆ, ಆ ಡಿಪಾರ್ಟ್ಮೆಂಟ್ ಇವತ್ತು ಒಂದು ಸರಿಯಾದಂಥ ರೀತಿಯಲ್ಲಿ ಒಂದು ಗುಪ್ತಾಚಾರವನ್ನು ತೆಗೆದುಕೊಂಡು ಒಂದು ಸರಿಯಾದಂಥ ರೀತಿಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆನ ಕಾಪಾಡೋದ್ರಲ್ಲಿ ಸಂಪೂರ್ಣವಾದಂಥ ವಿಫಲವಾಗಿದೆ. ಇಂಥ ವಿಫಲತೆ ಸಾಧಿಸಿರ್ತಕ್ಕಂಥ ಇದನ್ನ ಪ್ರಶ್ನೆ ಮಾಡಕ್ ಹೋಗ್ತಕ್ಕಂಥ ದಲಿತ್ ಲೀಡರ್ಸ್ಗಳ ಮೇಲೆ, ಇಂಥ ಹೋರಾಟಗಾರರ ಮೇಲೆ ಹಲವಾರು ಗೂಂಡಾಗಳ ಮುಖಾಂತರ ಹಲ್ಲೆ ನಡೆಸೋದು, ಸುಳ್ಳು ಕೇಸ್ ದಾಖಲು ಮಾಡೋದು, ಅವ್ರನ್ನ ವಿನಾಕಾರಣ ಅಲ್ಲಿ ರೋಲ್ ಕಾಲ್ ಮಾಡ್ದ, ಇಲ್ಲಿ ರೋಲ್ ಕಾಲ್ ಮಾಡ್ದ ಅಂತ ಹೇಳೋದು, ಇದೆಲ್ಲ ಯಾವ ರೀತಿ ನ್ಯಾಯ ಇದೆ? ಆದ್ರಿಂದ ಯಾರೇ ಎಮ್ ಎಲ್ ಎರ್ ಆಗಿರಲಿ, ಅವ್ರು ಜೆಡ್ ಪಿ ಮೆಂಬರ್ ಆಗಿರಲಿ, ಅವ್ರು ಸಂಪುಟ ದರ್ಜೆಯಲ್ಲಿರ್ತಕ್ಕಂಥ ಸ್ಥಾನಮಾನದಲ್ಲಿರ್ತಕ್ಕಂಥ ಮಂತ್ರಿ ಆಗಿರಲಿ, ಅವರು ಮಾತನಾಡುವಾಗ, ಅವ್ರೇನಾದ್ರು ನಡೆಯುವಾಗ ಹತ್ತು ಸಲ ಯೋಚನೆ ಮಾಡಬೇಕು. ಆ ವ್ಯಕ್ತಿ ಅವನ ಅಭಿಪ್ರಾಯ ವ್ಯಕ್ತಪಡಿಸಿದಾನೆ, ಅದರಿಂದ ನಿನ್ನ ಮನಸ್ಸಿಗೆ ಏನೋ ಘಾಸಿ ಆಗಿದ್ಯಾ, ಡೆಫರ್ಮೇಷನ್ ಹಾಕ್ರಿ, ಕೋರ್ಟ್ ಇರೋದೇನಕ್ಕೆ, ಅಪ್ರೋಚ್ ಮಾಡಿ ಕೋರ್ಟನ್ನ. ನನ್ನ ಮಾನಹಾನಿ ಮಾಡಿದಾನೆ ಸ್ವಾಮಿ, ಅವನು ನನಗೆ ತುಂಬಾ ತೊಂದರೆ ಕೊಟ್ಟಿದ್ದಾನೆ, ನನಗೆ ಇವನಿಂದ ಮಾನ ನಷ್ಟ ಆಗೋಗಿದೆ ಅಂತೇಳಿ ಮಾನಹಾನಿ ಪ್ರಕರಣ ದಾಖಲಿಸಿ, ಇಲ್ಲ ವೈಯಕ್ತಿಕವಾಗಿ ನಿಮಗೂ ಪ್ರಕರಣ ದಾಖಲಿಸೋಕೆ ಹಕ್ಕಿದೆ, ಅಧಿಕಾರ ಇದೆ, ದಾಖಲಿಸಿ. ಅದನ್ನ ಬಿಟ್ಟು ಗೂಂಡಾಗಿರಿ ಮಾಡ್ತಕ್ಕಂಥದ್ದು, ನೀವು ಕಾನೂನನ್ನ ಕೈಗೆತ್ಕೊಳ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ಈ ದೇಶದಲ್ಲಿ ಸಂವಿಧಾನ ಬದುಕಿದೆ. ಈ ದೇಶದಲ್ಲಿ ಇಂದಿರಾ ಗಾಂಧಿನೇ ಕಾನೂನು ಕೈಗೆತ್ಕೊಳ್ಳೋಕ್ಕಾಗಲಿಲ್ಲ, ಈ ದೇಶದಲ್ಲಿ ನರೇಂದ್ರ ಮೋದಿ ಅವ್ರ ಕಾನೂನು ಕೈಗೆತ್ಕೊಳ್ಳೋಕ್ಕಾಗಲಿಲ್ಲ, ಈ ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಕಾನೂನು ಕೈಗೆತ್ಕೊಳ್ಳೋಕ್ಕಾಗಿಲ್ಲ. ಅಂಥದ್ರಲ್ಲಿ ಒಬ್ಬ ಎಮ್ ಎಲ್ ಎ ಅವರು ನಿಮ್ಮ ಗೂಂಡಾಗಳನ್ನು ಪಡೆ ಕಟ್ಕೊಂಡು ಒಬ್ಬರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಒಬ್ಬರ ಮೇಲೆ ದಬ್ಬಾಳಿಕೆ ನಡೆಸ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ.